ನಮಸ್ಕಾರ. ಭರವಸೆ ಎನ್ನುವುದು ಬದುಕಿನ ಒಂದು ಜೀವಜಲ, ಅದನ್ನು ಬತ್ತಲು ಬಿಡಬಾರದು. ಬದುಕಿಗೆ ಭರವಸೆ ಬೇಕು. ಭರವಸೆ ಇಲ್ಲದ ಬದುಕು ನಿಸ್ಸಾರವಾಗಿರ್ತದೆ. ಬದುಕು ಸರಿಯಾಗಿ ಸಾಗಬೇಕು ಅಂತಂದ್ರೆ ನಾವು ಚೆಂದಾಗಿ ನಗ್ನಗ್ತಾ ಇರಬೇಕು, ನಾವು ಬದುಕನ್ನು ಆಸ್ವಾದಿಸಬೇಕು, ಜೀವನವನ್ನು ಅನುಭವಿಸ್ಬೇಕು ಅಂತಂದ್ರೆ ಬದುಕಿನಲ್ಲಿ ಭರವಸೆ ಇರಬೇಕು. ಭರವಸೆ ಇಲ್ಲ ಅಂದ್ರೆ ಬದುಕಿನಲ್ಲಿ ಅಸಾರ ಇಲ್ಲದ ಬದುಕು ಅಥವಾ ನಿಸ್ಸಾರ ಬದುಕು ಅದಾಗ್ತದೆ. ಬದುಕಿಗೆ ಭರವಸೆ ಅತಿ ಅವಶ್ಯಕ. ಯಾಕ ಅವಶ್ಯಕ ಅಂದರೆ, ಬದುಕು ಎಂಬ ವಾಹನ ನಡೆಯಲು ಭರವಸೆ ಎಂಬ ಇಂಧನ ಬೇಕಾಗ್ತದೆ. ನಾಳೆಗೆ ನಮ್ಗೆ ಒಳ್ಳೇದಾಗ್ತದ ಅನ್ನೋ ಭಾವನೆಯಿಂದಲೇ ಇವತ್ತು ನಾವು ಚೆಂದಾಗಿ ಬದುಕ್ತಿರ್ತೀವಿ. ಒಂದು ಆಶಾಭಾವ ಇರ್ತದೆ ಮನಸ್ಸಿನ್ಯಾಗ. ಇವತ್ತು ಸಮಯ ಸರಿ ಇಲ್ಲ, ಇವತ್ತು ನನಗೆ ಕಷ್ಟ ಅದ, ಇವತ್ತು ನನಗೆ ತೊಂದರೆ ಅದ, ಇವತ್ತು ಏನೋ ನೋವಾದ ಅಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಮೂಡುವುದು ಒಂದೇ ಭಾವ, ನಾಳೆಯ ಭರವಸೆ. ಇವತ್ತು ಕೆಡದಿರ್ಬೋದು, ನಾಳೆ ಚಲೋ ಇರ್ತದೆ, ನಾಳೆಗಾಗಿ ಇವತ್ತು ಬದುಕೋಣ ಅನ್ನುವ ಹುಮ್ಮಸ್ಸು ಹುರುಪು ನಮ್ಮಲ್ಲಿರ್ತದೆ. ಅದಕ್ಕಾಗಿ ಆ ಹುಮ್ಮಸ್ಸು ಹುರುಪು ತುಂಬುವುದೇ ಭರವಸೆ ನಮ್ಮಲ್ಲಿ. ನಮ್ಮಲ್ಲಿ ಯಾವಾಗ ಹುಮ್ಮಸ್ಸು ಹುರುಪು ತುಂಬ್ತದ, ಉತ್ಸಾಹ ತುಂಬ್ತದ, ಆಗ ನಾವು ಮತ್ತಿಷ್ಟು ಶಕ್ತಿವಂತರಾಗ್ತೀವಿ ಬದುಕಿನಲ್ಲಿ. ಮತ್ತಿಷ್ಟು ನಾವು ನಮ್ಮ ಕೆಲಸದಲ್ಲಿ ಉತ್ಸಾಹದಿಂದ ತೊಡಗ್ತೇವೆ. ಯಾಕಂದ್ರೆ ಆ ಭರವಸೆಯಿಂದ ನಮ್ಗೆ ಉತ್ಸಾಹ ತುಂಬಿರ್ತದೆ. ನಾಳೆಗೆ ಒಳ್ಳೇದಾಗ್ತದ, ನಾಳೆಗಿಂತದ್ ನನಗೆ ಸಿಗ್ತದ ಅನ್ನೋ ಒಂದು ಭರವಸೆ ಇದೆ, ಅದು ಮುಖ್ಯ. ಅದಕ್ಕಾಗಿ ಇವತ್ತು ನಾನು ಕೆಲಸ ಮಾಡ್ತಿರ್ತೇನೆ. ನಾಳೆಯ ಭರವಸೆಯಲ್ಲಿ ಇವತ್ತು ಬದುಕುವುದೇ ಬದುಕಿನ ಒಂದು ಮಜಾ. ಇವತ್ತಾದ ಅನುಭವಿಸಲಾಗಿವಿ ನಾವು. ಇವತ್ತೇನೋ ನೋವಾದ, ನಿರಾಶೆಯಾದ, ಬೇಸರ ಆದ ಆ ಸಂದರ್ಭದಲ್ಲಿ ನಾಳಿನ ಭರವಸೆಗಳು ನಮಗೆ ಬದುಕನ್ನು ಬದುಕಲಿಕ್ಕೆ ಶಕ್ತಿ ಕೊಡ್ತದೆ. ಖುಷಿ ಇದ್ದಾಗ ಏನು ತೊಂದರೆ ಇಲ್ಲ, ಖುಷಿ ಇದ್ದಾಗ ಸಂತೋಷ ಇದ್ದಾಗ ಏನು ಕಷ್ಟ ಇಲ್ಲ. ನಮ್ಗೆ ಕಷ್ಟ ಆಗದೆ ಯಾವಾಗಂದ್ರೆ ನೋವಿನ ಸಂದರ್ಭದಲ್ಲಿ, ಕಷ್ಟದ ಸಂದರ್ಭದಲ್ಲಿ, ಅದನ್ನ ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ಭರವಸೆ ಕಳ್ಕೋಬಾರ್ದು. ಭರವಸೆ ಅನ್ನೋದು ಬದುಕಿನ ಜೀವಜಲ.
ಅದು ಬದುಕಿನ ಜೀವಜಲ. ಅದಿದ್ರೆ ಬದುಕು ನಡೀತದೆ, ಇಲ್ಲ ಅಂದ್ರೆ ಬದುಕು ಸತ್ತು ಹೋಗ್ತದಲ್ಲಿ. ಬದುಕು ಸತ್ತು ಹೋಗುತ್ತೆ ಅಂದ್ರೆ ನಾವು ಬದುಕಿನೂ ಸತ್ತಂತೆ, ನಾವು ಸಾವಿಗೆ ಸಮೀಪ ಅಲ್ಲ, ಸತ್ತೇ ಹೋಗಿರ್ತೀವಿ. ಬದುಕಿನೂ ಸತ್ತಂತೆ ಜೀವನ ಆಗಿರ್ತದೆ, ಭರವಸೆ ಇಲ್ಲದ ಬದುಕಿನಲ್ಲಿ. ಅದಕ್ಕಾಗಿ ಬದುಕಿಗೆ ಭರವಸೆಗಳು ಅವಶ್ಯಕ. ಅದು ಬದುಕಿನ ಜೀವಜಲ. ಅದಕ್ಕಾಗಿ ನಾವು ಆ ಭರವಸೆಗಳಲ್ಲಿ ನಂಬಿಕೆ ಇಡಬೇಕಾಗ್ತದೆ. ನಾಳೆ ಒಳ್ಳೇದಾಗ್ತದೆ ಅನ್ನುವಂಥದ್ರಲ್ಲಿ ನಂಬಿಕೆ ಇಡಬೇಕಾಗ್ತದೆ. ಮತ್ತು ಇನ್ನೊಂದು ನಮ್ಮ ಗಮನದಲ್ಲಿ ಯಾವಾಗಲೂ ಇರಬೇಕು, ಏನೇ ನೋವು ಬರಲಿ, ಏನೇ ಕಷ್ಟ ಬರಲಿ, ಏನೇ ಸೋಲುಗಳು ಬರಲಿ, ಏನೇ ಅಪಮಾನಗಳು ಬರಲಿ, ಏನೇ ಇರಲಿ, ನಾಳೆ ಎನ್ನುವುದು ಎಲ್ಲರಿಗೂ ಇದೆ. ಅದನ್ನು ನಾವು ಮರಿಬಾರದು. ಯಾಕಂದ್ರೆ ನಾಳೆ ಸುಂದರವಾಗಿರ್ತದೆ. ಇವತ್ತೇನೋ ಹಿಂಗಾದ ನಮ್ಮ ಪರಿಸ್ಥಿತಿ ಕತ್ಲಾದ, ಆದ್ರೆ ನಾಳೆ ಬೆಳಗಾಗೆ ಆಗ್ತದ, ಹಗಲು ಮೂಡೇ ಮೂಡ್ತದ. ಅವಾಗ ನಾವು ಹೊಳಿತೀವಿ ಹಗಲಿನಲ್ಲಿ. ಈ ಕತ್ಲಾಗ ಯಾರಿಗೂ ಕಾಣಲಾಗಿವಿ ನಾವು. ಇರಲಿ, ಇವತ್ತಿನ ಕತ್ತಲೆಯಲ್ಲಿ ನಾವು ಯಾರಿಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ನಾವು ಕತ್ಲಾಗ ನಿಂತೀವಿ. ಇವತ್ತು ನಮ್ಮ ಪರಿಸ್ಥಿತಿ ಕತ್ತಲ ಪರಿಸ್ಥಿತಿ ಅದ, ನೋವಿನ ಪರಿಸ್ಥಿತಿ ಅದ, ಸೋಲಿನ ಪರಿಸ್ಥಿತಿ ಅದ, ಕಷ್ಟದ ಪರಿಸ್ಥಿತಿ ಅದ. ಇರಲಿ, ನಾಳೆ ಎಂಬುದು ನಮಗೂ ಅದ, ಎಲ್ಲರಿಗೂ ಅದ. ಆ ನಾಳೆ ಎಂಬುದು ಇರುವುದಕ್ಕಾಗಿ ನಾವು ನಾಳೆಯ ಭರವಸೆಯಲ್ಲಿ ಬದುಕಬೇಕಾಗ್ತದೆ. ನಾಳೆ ಹಗಲದ, ಇವತ್ತು ಕತ್ಲೆ ಇರ್ಬೋದು, ನಾಳೆ ಹಗಲಾಗೇ ಆಗ್ತದೆ. ಯಾಕಂದ್ರೆ ಕತ್ಲಂದ್ರೆ ಎಷ್ಟು ದಿನ ಇರ್ತದೆ? ಚಕ್ರ ಅಂತೂ ತಿರ್ಗಕತ್ತದ ಕಾಲಚಕ್ರ. ಹಗಲು ರಾತ್ರಿ ಆಗ್ಬೇಕು, ರಾತ್ರಿ ಹೋಗಿ ಹಗಲಾಗ್ಬೇಕು. ಬೆಳಕು ಕತ್ತಲೆ ಆಟ, ಕಣ್ಣ ಮುಚ್ಚಲೆ ಆಟ ಇಲ್ಲಿ ಸಾಗ್ತಾ ಇದೆ. ನೋವು ನಲುವಿನ ಕಣ್ಣ ಮುಚ್ಚಾಲೆ ಆಟ ಇಲ್ಲಿ ಸಾಗ್ತಾ ಇದೆ. ಕತ್ತಲು ಬೆಳಕಿನಂತೆ ನೋವು ನಲುವಿನ ಕಣ್ಣ ಮುಚ್ಚಾಲೆ ಆಟಗಳು ಇಲ್ಲಿ ಸಾಗ್ತಾ ಇದ್ದಾವೆ. ನೋವಿನಲ್ಲಿದ್ದಾಗ ನಲಿವು ಮುಂದೆ ಕಾದ್ಕೊಂಡು ಕುಂತಿರ್ತದೆ. ಸೋಲಿನಲ್ಲಿದ್ದಾಗ ಗೆಲುವು ಮುಂದೆ ಕಾಯ್ಕೊಂಡು ಕುಂತಿರ್ತದೆ. ಇವತ್ತು ಸೋಲ್ತೀವಿ, ಹೋಗ್ಲಿ ಬಿಡು, ಮುಂದೊಂದು ದಿನ ಗೆಲುವು ನನ್ನ ಸಲಹೆಗೆ ರಿಸರ್ವ್ ಆಗ್ಯದ, ಕಾಯ್ಕೊಂಡು ಕುಂತದದು. ಆ ಭರವಸೆಯಲ್ಲಿ ನಾವು ಬದುಕ್ತಾ ಸಾಗ್ದೇವಂದ್ರ ಆ ಗೆಲುವು ಕೂಡ ನಮ್ಮ ಪಾದಕ್ಕೆ ಬಂದ್ಬಿಡ್ತದೆ. ಸಹಜ, ಗೆಲುವು ಕೂಡ ನಮಗೆ ಬಂದು ಶರಣಾಗ್ತದ. ಅಂಥದ್ರಲ್ಲಿ ಕೂಡ ನನ್ನ ಮೇಲೆ ಭರವಸೆ ಇಟ್ಟು ಬಂದೆ ಅಲ್ಪ ಅಂತೇಳಿ ಅದು ಖುಷಿ ಆಗ್ತದೆ ಗೆಲುವಿಗೆ.
ಅದಕ್ಕೆ ಈ ಭರವಸೆ ಎಂಬುದು ಬದುಕಿನ ಜೀವ ಜಲವನ್ನು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಬತ್ತಬಾರ್ದು. ಬೇಸಿಗೆಯ ನದಿ ಆಗಬಾರ್ದು, ಅದು ಮಳೆಗಾಲದ ನದಿಯಂತೆ ಸದಾ ತುಂಬಿ ಹರಿತಾ ಇರಬೇಕು. ಭರವಸೆಗಳು ಮನಸ್ಸಿನಾಗ ಸದಾ ತುಂಬಿ ಹರಿತಾ ಇರಬೇಕು. ಇವತ್ತಿಲ್ಲ ನಾಳೆ ನಾನು ಒಳ್ಳೇದಾಗೇ ಆಗ್ತದೆ, ಗೆದ್ದೇ ಗೆಲ್ತೀನಿ, ಸಾಧಿಸೇ ಸಾಧಿಸ್ತೀನಿ ಅನ್ನುವ ಭರವಸೆ ನಮ್ಮ ಮನಸ್ಸಿನಾಗ ಸದಾ ಹರಿತಾ ಇರಬೇಕು. ತುಂಬಿದ ನದಿಯಂತೆ ಹರಿತಾ ಇತ್ತು ಅಂದ್ರೆ ನಮ್ಮ ಬದುಕು ಬಹಳ ಸುಂದರವಾಗಿ ಸಾಗ್ತದೆ. ಅದ್ರಾಗ ಅನುಮಾನನೇ ಬೇಡ, ಬಹಳ ಸುಂದರವಾಗಿ ಸಾಗ್ತದೆ. ಇವತ್ತು ಏನೇ ಕಷ್ಟದಿರಲಿ, ನಲ್ಲಿ ನೋವಿಂದಿರಲಿ, ಏನೇ ಅದರಲ್ಲಿ ಕೂಡ ನಗುವನ್ನು ನಮ್ಮದಾಗಿಸ್ಕೊಂಡು ನಾವು ಕಾಲ ಕಳಿತೀವಿ. ಬದುಕಿಗೆ ಅಮೃತವನ್ನು ತುಂಬತಕ್ಕಂಥದ್ದು, ಬದುಕಿಗೆ ಬಲವನ್ನು ತುಂಬತಕ್ಕಂಥ ಕೆಲಸ ಭರವಸೆಯಿಂದ ಆಗ್ತದೆ. ಅದಕ್ಕೆ ಭರವಸೆಗಳು ನಮ್ಮ ಮನಸ್ಸಿನಲ್ಲಿ ಸದಾ ನಾವು ತುಂಬಿಕೊಂಡಿರ್ಬೇಕು. ಭರವಸೆಯೊಂದಿಗೆ ಜೀವನವನ್ನು ನಾವು ಮಾಡ್ತಾ ಇರಬೇಕು. ಧನ್ಯವಾದಗಳು.